Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಬಂದು ಏನಪ್ಪಾ ಸ್ಪೆಷಲ್ ಅಂತಂದ್ರೆ, ಇವತ್ತು ನಾನು ಆಶಾ ಒಂದು ಚಾಲೆಂಜಿಂಗ್ ವಿಡಿಯೋ ಮಾಡ್ತಾ ಇದೀವಿ. ಯಾರು ಗೆಲ್ತೀವಿ ಯಾರು ಸೋಲ್ತೀವಿ ಅನ್ನೋದು ಇವಾಗ ನೀವು ಕಮೆಂಟ್ ಅಲ್ಲಿ ತಿಳಿಸಿ ನೋಡಿ. ಯಾರು ಗೆದ್ರು, ಏನು ಎತ್ತ, ಹೇಗಿದೆ, ಫನ್ನಿ ಆಗಿದ್ಯೋ, ಜೋಕ್ ಆಗಿದ್ಯೋ, ಅಥವಾ ಕಷ್ಟಪಟ್ವೋ, ಇಷ್ಟಪಟ್ಟು ಮಾಡಿದ್ವೋ, ಅದಕ್ಕೆ ಯಾರು ಸೋತ್ರು ಗೆದ್ವು ಅನ್ನೋದು ನೀವು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿದ್ರೆ ತುಂಬಾನೇ ಚೆನ್ನಾಗಿದೆ. ಈ ಒಂದು ಬ್ಲಾಗ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಅದೇ ಒಂದು ಜಂಪ್ಸ್ ತಗೊಂಡು ನಾನು ನನ್ನ ಮಗಳು ಒಂದು ವಿಡಿಯೋ ಮಾಡ್ತಿರೋಂಥದ್ದು. ಅದರಲ್ಲಿ ಗುರಿ ಇಟ್ಟು ಅಥವಾ ಒಂದು ಸೆಲೆಕ್ಟ್ ಮಾಡ್ಕೊಂಡಿರ್ತೀವಿ, ಒಬ್ರಿಗೊಬ್ರಿಗೆ ಗೊತ್ತಿರೋದಿಲ್ಲ. ಅದು ತಿಂದವರು, ಅದ್ರ ಗುರಿ ಇಟ್ಟಿರೋದನ್ನ ತಿಂದವರು ಖಾರ ತಿನ್ಬೇಕಾಗುತ್ತೆ. ಅಥವಾ ಲಾಸ್ಟ್ ಅವ್ರಿಗೆ ಯಾರು ತಿನ್ನೋದಿಲ್ಲಲ್ಲ, ಅವ್ರು ಗುರಿ ಇಟ್ಟಿರೋದು ಅಥವಾ ಸೆಲೆಕ್ಟ್ ಮಾಡಿರೋಂಥದ್ದು ಅವರು ಸ್ವೀಟ್ ತಿನ್ಬೇಕಾಗಿರುತ್ತೆ, ಅವರು ಸ್ವೀಟ್ ತಿನ್ಬೇಕಾಗಿರುತ್ತೆ. ಓಕೆನಾ? ಇವತ್ತಿನ ಒಂದು ವಿಡಿಯೋ ಚಾಲೆಂಜಿಂಗ್ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್. ಬನ್ನಿ, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೇಗಿರುತ್ತೆ ಏನು ಎತ್ತ ಅಂತ ಹೇಳಿ ಎಲ್ಲೂ ಕೂಡ ಸ್ಕಿಪ್ ಮಾಡಿದ್ರೆ ಪ್ಲೀಸ್ ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡ್ಬೇಡಿ, ಹಾಗೆ ನೋಡಿ ಚೆನ್ನಾಗಿದೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ನಾನು ಕುಕು ಯಾವ ಒಂದು ಗೇಮ್ ಆಡ್ತಿದೀವಿ ಅಂತ ನೋಡೋಣ ಬನ್ನಿ. Let's get started. ಓಕೆನಾ? ಬನ್ನಿ. ಹಾ ಫ್ರೆಂಡ್ಸ್, ಇವಾಗ ಆಟನ ಸ್ಟಾರ್ಟ್ ಮಾಡೋಣ ಅಂತ. ಅವಳು ಬರ್ಲಿ. ಫ್ರೆಂಡ್ಸ್, ಸೋತ್ರೆ ಮಾತ್ರ ಒಂದು ಮೆಣಸಿನ್ಕಾಯಿ ಪೂರ್ತಿ ತಿನ್ಬೇಕು ಅಂತ, ಇವಳು ಒಂದು ಫುಲ್ ತಿನ್ಲೇಬೇಕು ಅಂತ ಒಂದು ರೂಲ್ಸ್ ಅದ್ರಲ್ಲಿ. ಓಕೆನಾ? ರೂಲ್ಸ್ ಏನೇ?
ಹಾ, ರೂಲ್ಸ್ ಅಂದ್ರೆ ಒಂದ್ ಫುಲ್ ತಿಂದ್ರೆ ನಾ ಗೇಮ್ ಅನ್ಸ್ಕೊಳೋದು.
ಹಾ, ಒಂದು ಫುಲ್ ತಿನ್ಬೇಕಂತೆ ಮೆಣಸಿನ್ಕಾಯಿನ. ಅಯ್ಯೋ ಭಗವಂತ, ಇಲ್ಲಾಂದ್ರೆ ಸ್ವೀಟು ಗೆದ್ರೆ. ಸೋತ್ರೆ ಮಾತ್ರ ಒಂದು ಮೆಣಸಿನ್ಕಾಯಿ.
ಅದು ನಾನೇ ಮಾಡಿರೋದು. ಏನಾದ್ರು ಸ್ವೀಟ್
ಅದು ಇವಳೇ ಮಾಡಿರೋದು ಸ್ವೀಟು, ಅದು ಸ್ವಲ್ಪ ಎಕ್ಸ್ಟ್ರಾ ಇತ್ತಲ್ಲ ಅದೇ, ಅದು ತುಂಬಾ ಕೋಲ್ಡ್ ಆಗ್ಲಿತ್ತ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಭಯ ಸೋತ್ಬಿಟ್ರೆ ನಾನು ಅದು ತಿನ್ಲೇಬೇಕಾ ಅಥವಾ ನನ್ನ ಮಗಳಾದ್ರೂ ಅಯ್ಯೋ ತಿಂತಾಳಲ್ಲ ಒಂದು ಇದಕ್ಕೆ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೀನಿ. ತಿಂದ ತಕ್ಷಣ ತಿಂದ ತಕ್ಷಣ ಬಾಯೆಲ್ಲ ಕೋಲ್ಡ್ ಆಗ್ಬಿಡ್ಬೇಕು, ಇದೆಲ್ಲ ತಣ್ಣಗಾಗ್ಬಿಡ್ಬೇಕು ಅಂತ.
ಗೇಮ್ ಅಲ್ಲಿ ಎಲ್ಲ ಇಟ್ಕೋಬಾರದು ಅಮ್ಮ.
ಮತ್ತೆ ಯಾರೋ ಅವಾಗ ಹಿಂದಿನ ವ್ಲಾಗ್ಸ್ ಅಲ್ಲಿ ಜೋಲೋ ಚಿಪ್ಸ್ ತಗೊಂಡ್ಬಿಟ್ಟು ನೀವು ವಿಡಿಯೋ ಮಾಡಿ, ಅದ ಏನಂತಂದ್ರೆ ಜೋಲೋ ಚಿಪ್ಸ್ ತಗೊಂಡು ಒಂದು ಗೇಮ್ ಆಡಿ ಅಂತ ಹಾಕಿದ್ರು ಕಮೆಂಟು. ಅವಾಗ ರೆಗ್ಯುಲರ್ ಆಗಿ ಹಾಕ್ತಿದ್ದಂತ ಒಬ್ರು ವ್ಯೂವರ್ಸು. ಬಟ್ ಆದ್ರೆ ನಾನು ಅದನ್ನ ಜೋಲೋ ಚಿಪ್ಸು ಟ್ರೈಯೇ ಮಾಡಿಲ್ಲ, ಇಲ್ಲಿ ಸಿಗುತ್ತೆ ಅಂತಾನು ಗೊತ್ತೂ ಇಲ್ಲ ನಂಗೆ. ನೋಡೋಣ, ಟ್ರೈ ಮಾಡ್ತೀನಿ ಎಲ್ಲಾದ್ರೂ ಹೋದಾಗ ಸ್ಟೋರ್ಸ್ಗಳಲ್ಲಿ ಅಂಗಡಿ ಅಂಗಡಿಗಳಲ್ಲಿ ಕೇಳ್ ಕೇಳ್ತೀನಿ ಜೋಲೋ ಚಿಪ್ಸ್ ಸಿಗುತ್ತಾ ಇಲ್ಲಿ, ಅವೈಲೇಬಲ್ ಇದೆಯಾ ಅಂತೇಳಿ. ಇಲ್ಲ ಅಂತಂದ್ರೆ ಮೋಸ್ಟ್ಲಿ ಸಿಗ್ಬೋದು ಮಾಲಲ್ಲಿ, ಎಂದು ಟ್ರೈಯೇ ಮಾಡಿಲ್ಲ, ಕೇಳ್ತೀನಿ.
ಮಾಲೆ ಸಿಗ್ಬೋದು ಮೋಸ್ಟ್ಲಿ.
ಅದು ಇನ್ನೂರ ಐವತ್ತು ರೂಪಾಯಿ ಅಂತೆ. ಓಕೆ, ನೋಡೋಣ, ಬ್ಲಾಗಿಗೋಸ್ಕರ ತೊಗೊಂಡು ಬಂದು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅದು ಒಂದು ಸುಮಾರು ದಿನ ಒಂದು ಟ್ವೆಂಟಿ ಡೇಸ್ ಆದ್ಮೇಲೆ ಅನ್ಕೋತೀನಿ. ನೋಡೋಣ, ಗೇಮ್ ಅಂತ ಆಡಿದ್ರೆ ಅದನ್ನು ಕೂಡ ಟ್ರೈ ಮಾಡೋಣ ಅಂತ ನನ್ನ ಮೈಂಡಲ್ಲಿದೆ.
ಹ್ಮ್ ಭಾಳ ಖಾರ ಐತೆ ಅದಂತೂ ಬಿಡು.
ಅದಂತೂ ಸಖತ್ ಖಾರ ಫ್ರೆಂಡ್ಸ್, ಇಷ್ಟು ತಿಂದ್ರೂ ಕೂಡ ಬೊಂಬಡೆ ಬೆಳಕಂತಾರೆ. ಯಪ್ಪ ಭಗವಂತ, ಭಯ ಆಗುತ್ತೆ ತಿನ್ನೋದಕ್ಕೆ.
ಹ್ಮ್
ಯಾಕಂದ್ರೆ ಇನ್ನೂರೈವತ್ತು ರೂಪಾಯಿ ಕೊಟ್ಟು ತಂದಿರ್ತೀವಿ, ಇನ್ ಯಾರು ಇಲ್ಲ ಇಲ್ಲಿ ಅವ್ರಿಗೆಲ್ಲ ಕೊಟ್ಟು ಆಟ ಆಡ್ಸ್ಲಿಕ್ಕೂ ಕೂಡ ಅಥವಾ ಅವ್ರಿಗೆ ತಿನ್ಸ್ಲಿಕ್ಕೂ ಕೂಡ ಅಥವಾ ಒಂದು ಬ್ಲಾಗ್ ಮಾಡ್ಕೊಳಿಕ್ಕೆ ನಾವೇ ತಿನ್ಬೇಕು ತಂದಿರೋ ತಪ್ಪಿಗೆ ಹೆಂಗೋ ಗೊತ್ತಿಲ್ಲ, ನೋಡೋಣ ಟ್ರೈ ಮಾಡೋಣ ಅಂತ ಇದ್ದೀನಿ. ಬಟ್ ಮೈಂಡಲ್ಲಿ ಇದೆ ಸುಮಾರು ಹದಿನೈದು ದಿನದಿಂದಲೂ ಅದು ನನ್ನ ತಲೆಗೆ ಓಡ್ತಾನೆ ಇತ್ತು, ಜೋಳ ಚಿಪ್ ಜೋಳ ಚಿಪ್ಸ್ ತಗೊಬಂದು ಯಾಕೆ ನಾನು ಒಂದು ಗೇಮ್ ಆಟ ಆಡ್ಬಾರ್ದು ಅಂತೇಳಿ. ಕೂಕುಗೆ ಫ್ರ್ಯಾಂಕ್ ಮಾಡಿ ತಿನ್ಸ್ಬಿಡ್ಬೇಕು ಫ್ರೆಂಡ್ಸ್ ಅವಾಗ.
ಹೇಳ್ಬಿಟ್ಟಲ್ಲ, ಇನ್ನೇನಾಯ್ತು? ಅದು ಹೇಳ್ದಂಗ್ ಮಾಡ್ಬೇಕು.
ಇಲ್ಲ ಅಷ್ಟಿದೆ ಫ್ರ್ಯಾಂಕ್ ಆಗಲ್ಲ ಫ್ರೆಂಡ್ಸ್. ಏನ್ ಗೊತ್ತಾ, ಯಾಕೆ ಏನು ಎತ್ತೆಲ್ಲ ಕೇಳೇ ಇಲ್ಲ, ಪ್ರತಿಯೊಂದು ಹೆಜ್ಜೆ ಮೂವ್ ಮಾಡೋದು ಅಷ್ಟು ಈಸಿಗೆ ತಿನ್ನೋದು ಯಾಕೆ ಏನು ಯಾಕೆ ಏನು ಅಂತಾಳೆ. ನೋಡೋಣ, ಟ್ರೈ ಮಾಡ್ತೀನಿ.
ಹೇಳ್ಬಿಟ್ಟಿದಲ್ಲ, ಇನ್ನೇನ್ ಎಷ್ಟು ಏನೇ ಗೊತ್ತಾಗುತ್ತಾ ಈಗ?
ಅಲ್ಲ ಹೇಳಿದ್ರು ಕೂಡ ಮರ್ಸಿ ಮಾಡ್ತೀನಿ ಫ್ರೆಂಡ್ಸ್, ಅದು ಜಸ್ಟ್ ಅಂತ ಇಲ್ಲ, ಓಕೆನಾ? ಅಲೆಕ್ಸಾಂಡರ್ ನೋಡಿ ಇಲ್ಲಿ ರೆಡಿ ಆಗ್ಬಿಟ್ಟಿದ್ದಾಳೆ, ಹಸ್ರುಕಾಯಿ ರೆಡಿ ಮಾಡಿ ಇಟ್ಬಿಟ್ಟಿದ್ದಾಳೆ. ಯಾರು ತಿಂತೀವೋ ಗೊತ್ತಿಲ್ಲ ಇಬ್ರಲ್ಲಿ, ನೋಡ್ಬೇಕು, ವೆಯ್ಟ್ ಅಂಡ್ ವಾಚ್.
ಏನದು ಅಂತ
ಇದು ರೆಡಿ ಆಗಿದೆ ನೋಡಿ ಫ್ರೆಂಡ್ಸ್. ಹಸ್ರುಕಾಯಿ ತೋರಿಸ್ತಾ ಸ್ವೀಟ್ ತೋರಿಸ್ತಾ ಇದ್ದಾಳೆ. ಇವಾಗ ಒಂದು ಸ್ಪೂನ್ ತಂದ್ಬಿಡು ಹಂಗೆ.
ಇಲ್ಲ, ಅದು ತಿನ್ಬೇಕಾ ತೋರ್ಸೋಣ ಬಿಡು. ಹುಟ್ಟಿದ್ದು ಸ್ವೀಟ್, ನಾನು ಮಾಡಿದ ಸ್ವೀಟ್ ಇದು.
ಫ್ರೆಂಡ್ಸ್ ಇವಾಗ ಗೇಮ್ನ ಸ್ಟಾರ್ಟ್ ಮಾಡ್ತಾ ಇದೀವಿ ನೋಡಿ. ಇವಾಗ ಈ ಜೆಮ್ಸಲ್ಲಿ ಇರೋದನ್ನ ಅಂದ್ರೆ ಇಬ್ರು ಇವಾಗ ಓಪನ್ ಮಾಡಿ ಇವಾಗ ಇಲ್ಲಿ ಜೆಮ್ಸ್ ಹಾಕ್ತೀವಿ. ಇದರಲ್ಲಿ ನಾನು ಒಂದು ಗುರಿ ಇಡ್ತೀನಿ, ಓಕೆನಾ? ಇವಳು ಒಂದು ಗುರಿ ಇಡ್ತಾಳೆ. ಬಟ್ ಆದ್ರೆ ಒಂದು ಗುರಿ ಅಂತಂದ್ರೆ ಒಂದು ಸೆಲೆಕ್ಟ್ ಮಾಡ್ಕೊಂತೀವಿ ಸೆಲೆಕ್ಟ್ ಮಾಡ್ಕೊಂತೀವಿ ಒಬ್ರಿಗೊಬ್ರು ಸೆಲೆಕ್ಟ್ ಮಾಡ್ಕೊಳ್ಳೋದು ಒಬ್ರಿಗೊಬ್ರು ನೋಡೋಂಗಿಲ್ಲ. ಬಟ್ ಆ ಸೆಲೆಕ್ಟ್ ಮಾಡ್ರಂಥದನ್ನ ಯಾರಾದ್ರೂ ತಿಂದ್ರಿ ಅಂತಂದ್ರೆ ಸ್ವಲ್ಪ ಅರಡಬೇಕು.
ಹ್ಮ್ ಸ್ವಲ್ಪ ದೂರ ದೂರ ಇಡೋಣ, ಅವಾಗ ಗೊತ್ತಾಗುತ್ತೆ.
ತಿಂದ್ವಿ ಅಂದ್ರೆ ಔಟ್. ಹಾ, ಅವಾಗ ಗೊತ್ತಾಗುತ್ತೆ. ದೂರ ದೂರ ಇಟ್ಟರೆ ಅವಾಗ ಗೊತ್ತಾಗುತ್ತೆ. ಅವಳು ಸೆಲೆಕ್ಟ್ ಮಾಡೋದು ನಾನ್ ತಿಂದ್ರೆ ನಾನು ಔಟು, ನಾನ್ ಖಾರ ತಿನ್ಬೇಕು. ನಾನ್ ಸೆಲೆಕ್ಟ್ ಮಾಡೋದೇನಾದ್ರೂ ಅವಳು ತಿಂದ್ರೆ ಅವಳು ಔಟು, ಅವಳು ಖಾರ ತಿನ್ಬೇಕು, ಓಕೆನಾ? ಆ ಥರ ಒಂದು ಗೇಮು.
ಅರೆ ಒಂದು ಮೆಣಸಿನ್ಕಾಯಿ ಒಂದು ಫುಲ್ ಅಷ್ಟೆ.
ಒಂದು ಮೆಣಸಿನ್ಕಾಯಿ ಫುಲ್ ತಿನ್ಬೇಕು.
ಹಾಂ ಹ್ಞೂ
ಓಕೆ, let's get start.
ಎರಡು ಕಟ್ ಮಾಡಲಾ?
ಹಾ.
ಇಷ್ಟ.
ಇವಾಗ ಈ ಥರ ಎಲ್ಲ ಶಫರ್ ಮಾಡಿದ್ದೀವಿ.
ಹ್ಮ್ ಗೆದ್ದರಿಗೆ ಸೋತರಿಗೆ ಶಿಕ್ಷೆಯಾಗಿ ಇಲ್ಲಿದೆ.
ಇದರಲ್ಲಿ <laughs> ಅಂದರೆ ಇಷ್ಟು ತಿನ್ನಲ್ಲ ಗೈಸ್, ಒಂದಷ್ಟೇ.
ಹ್ಮ್
ಅದು ಲಸ್ಸಿ, ಅದು ಸ್ವೀಟ್ ತಿನ್ನೋದು, ಸ್ವೀಟ್ ತಿನ್ನೋದು.
ಗೆದ್ದರಿಗಿದು ಸೋತರಿಗಿದು.
ಹಾಂ, ಸೋತರಿಗೆ ಗೆದ್ದರಿಗೆ.
ಹ್ಮ್ ಇವಾಗ ಯಾರು ಫಸ್ಟ್ ಗುರಿ ಇಡೋದು?
ನೀನು ಮಾಡೋ.
ಫಸ್ಟ್ ಇವಾಗ ನಾನು ಫ್ರೆಂಡ್ಸ್, ಇವಾಗ ನಾನು ಫಸ್ಟ್ ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡ್ಕೊಂತೀನಿ. ಅದನ್ನ ಇವಳು ಆ ಕಡೆ ತಿರ್ಕೊಂತಾಳೆ, ಇದನ್ನ ಅವಳಿಗೆ ಗೊತ್ತಾಗ್ಬೇಕಲ್ಲ ಮತ್ತೆ ನಿಮಗೆ ಗೊತ್ತಾಗ್ಬೇಕಲ್ಲ ಅಂತೇಳಿ ಈ ಒಂದು ಮೊಬೈಲಲ್ಲೂ ಕೂಡ ಶೂಟ್ ಮಾಡ್ಕೊತೀನಿ, ಓಕೆನಾ? ಆ ಕಡೆ ತಿರುಗಿದ್ಯಾ?
ಹ್ಞೂ
ಓಕೆ, ನೋಡ್ಕೊಡ್ದು.
ಹ್ಞೂ
ಹಾ ಆಯ್ತು.
ಆಯಿತಾ? ನೆಕ್ಸ್ಟ್ ನನ್ನ ಟರ್ನ್.
ಹ್ಮ್
ಓಕೆ ಗಾಯ್ಸ್, ಹಾಂ ತಿರ್ಗಾ ಆ ಕಡೆ. ಹ್ಞೂ ಹ್ಞೂ ಬಿಟ್ಟಿನಿ.
ಆಯ್ತಾ?
ಓಕೆ, ಸ್ಟಾರ್ಟ್ ಮಾಡೋಣ. ಫಸ್ಟ್ ನೀನೇ ಹೆಂಗೆ ಸ್ಟಾರ್ಟ್ ಮಾಡಿದ್ಯಲ್ಲ, ನೀನೇ ಮಾಡೋಡು.
ಓಕೆ, ಫಸ್ಟ್ ನಾನು ತಿಂತೀನಿ. ಅದು ಯಾರು ಸೆಲೆಕ್ಟ್ ಮಾಡಿದಾರ ಗೊತ್ತಿಲ್ಲ ಫ್ರೆಂಡ್ಸ್, ಓಕೆನಾ?
ಬೇಗ ಬೇಗ ತಿನ್ನು, ಒಂದು ಗಂಟೆ ಮಾಡ್ಬೇಡ ಅಲ್ಲಿ ಎಂತ ಕತೆ. ತಿಂದ? ಹ್ಞೂ ಅದು ನೀನು ಚೆನ್ನಾಗಿ ಬಿಡ್ಕೊ.
ಅಲ್ಲ
ಹ್ಞೂ
ಅಲ್ಲ
ಹ್ಞೂ ಇಲ್ಲ ಇಲ್ಲ ಹೇಳು. ಮಕ ನೋಡ್ಬೇಕು.
ಹಾಂ,
ಹ್ಞೂ
ಆಮೇಲೆ ಆಗೋಯ್ತು, ನಿನ್ನ ಮಕ್ಕಳು ನೋಡೋಷ್ಟು ಬಿಟ್ಟು ಮುಟ್ಟಿದ ಮುಗೀತು.
ಹ್ಞೂ
ಆಯ್ತಾ?
ಪಾಪಜ್ಜಿ ಫ್ರೆಂಡ್, ಪಾಪಜ್ಜಿ ಫ್ರೆಂಡ್, ಆಶಾ ಖಾರ ತಿಂತಾಳೆ ಇವಾಗ.
ಬಿಡು, ಏನು ಮಾಡೋಕ್ಕಾಗಲ್ಲ.
ಆಶಾ ಸೋತ್ಲು, ತಗೊಂಬಿಡ್ಲ ಆಶಾ. ಇದನ್ನ ಇಟ್ಟಿದ್ದು, ಇದು ಆಕಾಶ್ ಕಲರು.
ಹೌದಾ? ಹಾಂ, ಇದಿಟ್ಟಿದ್ದು
ನಂಗೆ ಡೌಟ್ ಇತ್ತು ಅದೇ ಇರ್ಬೋದು ಅಂತ, ಇರ್ಬೋದಾ ಅಂತ ಅನ್ಸ್ತಿತ್ತು.
ಹೆಂಗ್ ಗೊತ್ತ?
ಗೆಸ್ ಮಾಡ್ತಿದ್ದೆ ಅಷ್ಟೇ, ಗೊತ್ತಾಗಿಲ್ಲ.
ಹೌದಾ? ಅದಕ್ಕೆ ಇಲ್ಲಿ ತಂಡಾಗ ಅಯ್ಯೋ ಇತ್ತ ಮಾಡ್ತಲ್ಲ, ಇತ್ತ ತಗೋಬೇಕಿತ್ತು ಅಂತ ಅನ್ಕೊಂಡಿದ್ದೆ ನಾನು.
ಗೆಸ್ ಮಾ ಅನ್ಕೋತಿದ್ದೆ, ಮೋಸ್ಟ್ಲಿ ನಾನು ಇದೇ ಕಲರ್ ಇಟ್ಟಿದ್ದೆ. ನಂಗೆ ಡೌಟ್ ಬಂತು, ಯಾಕೋ ಇದು ಇದು ಇಟ್ಟಿರ್ತಾಳೆ, ಅದಕ್ಕೆ ಬಿಟ್ಬಿಟ್ಟು ಅಲ್ಲೇ ಅಂತಾಳೆ ಅಂತ.
ಹ್ಞೂ,
ಆಶಾ ಸೋತ್ಲು, ತಗೊಂಬಿಡ್ಲ ಆಶಾ. ಇದನ್ನ ಇಟ್ಟಿದ್ದು, ಇದು ಆಕಾಶ್ ಕಲರು.
ಹೌದಾ? ಹಾಂ, ಇದಿಟ್ಟಿದ್ದು
ನಂಗೆ ಡೌಟ್ ಇತ್ತು ಅದೇ ಇರ್ಬೋದು ಅಂತ, ಇರ್ಬೋದಾ ಅಂತ ಅನ್ಸ್ತಿತ್ತು.
ಹೆಂಗ್ ಗೊತ್ತ?
ಗೆಸ್ ಮಾಡ್ತಿದ್ದೆ ಅಷ್ಟೇ, ಗೊತ್ತಾಗಿಲ್ಲ.
ಹೌದಾ? ಅದಕ್ಕೆ ಇಲ್ಲಿ ತಂಡಾಗ ಅಯ್ಯೋ ಇತ್ತ ಮಾಡ್ತಲ್ಲ, ಇತ್ತ ತಗೋಬೇಕಿತ್ತು ಅಂತ ಅನ್ಕೊಂಡಿದ್ದೆ ನಾನು.
ಗೆಸ್ ಮಾ ಅನ್ಕೋತಿದ್ದೆ, ಮೋಸ್ಟ್ಲಿ ನಾನು ಇದೇ ಕಲರ್ ಇಟ್ಟಿದ್ದೆ. ನಂಗೆ ಡೌಟ್ ಬಂತು, ಯಾಕೋ ಇದು ಇದು ಇಟ್ಟಿರ್ತಾಳೆ, ಅದಕ್ಕೆ ಬಿಟ್ಬಿಟ್ಟು ಅಲ್ಲೇ ಅಂತಾಳೆ ಅಂತ.
ಹ್ಮ್, ಓಕೆ.
ಸ್ವಲ್ಪ ತಿಂದ್ರೆ ಸಾಕೊಟ್ಟು ಖಾರ ಖಾರ ಒಂದು ಫುಲ್ ತಿಂದ್ರು ಒಟ್ಟ ಸರ್.
Game is game, ಓಕೆನಾ?
ಹ್ಮ್ ನೋಡಿ ಫ್ರೆಂಡ್,
ನಿಂಗೆಲ್ಲ ಗೇಮ್ is game guys, ಆಯ್ತಾ? ಗೇಮಲ್ಲಿ ಸೊ ಗೆದ್ದವರು ಸ್ವೀಟ್ ತಿನ್ನಬೇಕು ಅನ್ನೋದು ಹೆಂಗೆ ಎಷ್ಟು ಇಂಪಾರ್ಟೆಂಟ್ ಒಂದು ಏನು ರೂಲ್ಸು. ಸೋತರು ಕೂಡ ಅದೇನು ಪನಿಮೆ ಪನಿಷ್ಮೆಂಟ್ ಕೊಟ್ಟಿರ್ತಾರೋ ಒಂದು ಫುಲ್ ಚಿಲ್ಲಿ ತಿನ್ನಬೇಕು ಅಂತ, ಅದು ತಿನ್ಬೇಕು. ಅಲ್ಲಿ ಕ್ಯಾಮ್ರಾ ಇಟ್ಟು ಅದಕ್ಕೆ ಅಲ್ಲಿ ಓದ್ಕೊಡ್ಕೊಂಡು ಮಾತಾಡಿದೆ. ಒಟ್ಟು ಒಂದು ಚಿಲ್ಲಿ ಫುಲ್ ತಿನ್ನಲೇಬೇಕು, ಆಯ್ತಾ? ಯಾಕಂದರೆ ಈಗ ಗೆದ್ದವರು ಸ್ವೀಟ್ ತಿನ್ಬೇಕು ತಾನೆ, ಅದು ಫುಲ್ ತಿಂತೆ ತಾನೆ, ಹಂಗೆ ನಾನು ಇದು ಫುಲ್ ತಿನ್ಬೇಕಾಗಿರೋದು ರೂಲ್ಸ್.
ಪಾಪಚ್ಚಿ.
ಏನಿಲ್ಲ. ಓಕೆ ಗಾಯ್ಸ್, ಲಾಸ್ಟಿಗೆ ಇಷ್ಟು ಮಿಕ್ಕಿ.
ನಾನಿಲ್ಲಿ ಆಕಾಶ್ ಆನಂದ ಕಲರ್ ಈ ಕಲರ್ದೇ ಇಲ್ಲೊಂದು ಇಟ್ಟಿದ್ದೆ ಅಲ್ವಾ, ಅದನ್ನ ಪಾಪ ತಗೊಂಡ್ಬಿಟ್ಲ ಆಶಾ. ಅಯ್ಯೋ, ಅವಳು ಕೂಡ ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ಲು.
ನಾನು ಕೂಡ ಅದೇ ಕಲರ್ ಇಟ್ಟಿದ್ದೆ ಗಾಯ್ಸ್, ನಾನು ಇಟ್ಟಿದ್ದೀನಿ.
ನಂಗೆ ಮೋಸ್ಟ್ಲಿ I think ಇವೆರಡು ಇರ್ಬೋದು ಅಂತ ನನ್ಗೆ ಭಯ ಆಗ್ತಿತ್ತು ಇವೆರಡು ತಗೊಳೋದಕ್ಕೆ. ಇಲ್ಲಿ ನಾನು ಇಟ್ಟಿದ್ನಲ್ಲ, ನಂಗೆ ಯಾಕೋ ಡೌಟ್ ಬಂತು, ಇವಳು ಇದು ಇದು ಇಟ್ಟಿರ್ತಾಳೆ, ಅದಕ್ಕೆ ಅವೆರಡು ಬಿಟ್ಬಿಟ್ಟು ಅಲ್ಲೇ ತಂದಾಳೆ ಅಂತ. ಪಾಪ ತಗೊಂಡ್ಬಿಡ್ಲ ಆಶಾ.
ನಾ ಮೋಸ್ಟ್ಲಿ ಇದಿಟ್ಟಿದ್ಯಾ ಅಂತ ಅನ್ಕೊಂಡಿದ್ದೆ, ಯಾಕೆ ನನ್ನ ಕಡೆನೇ ಇಟ್ಟಿರ್ತೀಯ ಮೋಸ್ಟ್ಲಿ, ಏನೋ ತಕ್ಕಂಡ್ಲಿ ಅನ್ನೋ ಒಂದು ಮೈಂಡ್ ಸೆಟ್ಟಿಂದ ಈ ಕಡೆ ಇಟ್ಟಿರ್ತೀಯ ಅಂತ ನಾನು ಅನ್ಕೊಂಡೆ.
ಹ್ಮ್
ಮೋಸ್ಟ್ಲಿ ಎಲ್ಲ ಕಲರ್ ಯಾಕೋ ದುಬ್ಬುರ್ದಿಂದ ಮೂಲೆ ತುದಿ ಹಿಂಗಿತ್ತಲ್ಲ, ಅದಕ್ಕೆ ಮೋಸ್ಟ್ಲಿ ಇದು ಇಟ್ಟಿರ್ಬೋದೇನೋ ಅಮ್ಮ ಅಂತ ಈ ಕಡೆ ನಾನು ನೋಡಕ್ಕೆ ಹೋಗ್ತಿರಲಿಲ್ಲ ಅದನ್ನ.
ಈ ತರ ಇವು ನಾಲ್ಕು ಮಿಕ್ಕಿದಾವೆ. ಇಲ್ಲಿ ಇಟ್ಟಿದ್ದ ಆನಂದ ಕಲರ್ ತಗೊಂಡ್ಲು ಪಾಪ, ತಿಂತಾಳೆ ಇವಾಗ. ಹಸ್ರುಗ ಇಲ್ಲಿದೆ ನೋಡಿ ಫ್ರೆಂಡ್ಸ್.
ಫಸ್ಟ್ ಸ್ವೀಟ್ ತಿಂದಿನು, ಗೆದ್ದಿದ್ಯಲ್ಲ ಫಸ್ಟ್, ವಿನ್ನರ್ is first.
ಹ್ಮ್
ಈಗ ಸ್ವೀಟನ್ನು ತಿನ್ನು ಮಮ್ಮಿ. ನಾನು ಮಾಡಿರೋಂಥ ಸ್ವೀಟ್ ಗಾಯ್ಸ್.
ಆಕಾಶ್ ಆನಂದ ಕಲರ್ ಈ ಕಲರ್ದೇ ಇಲ್ಲೊಂದು ಇಟ್ಟಿದ್ದೆ ಅಲ್ವಾ, ಅದನ್ನ ಪಾಪ ತಗೊಂಡ್ಬಿಟ್ಲ ಆಶಾ. ಅಯ್ಯೋ, ಅವಳು ಕೂಡ ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ಲು.
ನಾನು ಕೂಡ ಅದೇ ಕಲರ್ ಇಟ್ಟಿದ್ದು, ಇದೇ ಗೈಸ್ ನಾನು ಇಟ್ಟಿದ್ದು.
ನಂಗೆ ಮೋಸ್ಟ್ಲಿ I think ಇವೆರಡರಲ್ಲಿ ಇರ್ಬೋದು ಅಂತ ನನ್ಗೆ ಭಯ ಆಗ್ತಿತ್ತು ಇವೆರಡು ತಗೊಳೋದಕ್ಕೆ. ಇಲ್ಲಿ ನಾನು ಇಟ್ಟಿದ್ನಲ್ಲ, ನಂಗೆ ಯಾಕೋ ಡೌಟ್ ಬಂತು, ಇವಳು ಇದು ಇದು ಇಟ್ಟಿರ್ತಾಳೆ, ಅದಕ್ಕೆ ಅವೆರಡು ಬಿಟ್ಬಿಟ್ಟು ಅಲ್ಲೇ ತಂದಾಳೆ ಅಂತ ಪಾಪ ತಗೊಬಿಡ್ಲ ಆಶಾ.
ನಾ ಮೋಸ್ಟ್ಲಿ ಇದಿಟ್ಟಿದ್ಯಾ ಅಂತ ಅನ್ಕೊಂಡಿದ್ದೆ, ಯಾಕೆ ನನ್ನ ಕಡೆನೇ ಇಟ್ಟಿರ್ತೀಯ ಮೋಸ್ಟ್ಲಿ, ಏನೋ ತಕ್ಕಂಡ್ಲಿ ಅನ್ನೋ ಒಂದು ಮೈಂಡ್ ಸೆಟ್ಟಿಂದ ಈ ಕಡೆ ಇಟ್ಟಿರ್ತೀಯ ಅಂತ ನಾನು ಅನ್ಕೊಂಡೆ.
ಹ್ಮ್
ಮೋಸ್ಟ್ಲಿ ಈ ಎಲ್ಲ ಕಲರ್ ಯಾಕೋ ದೂರದಿಂದ ಮೂಲಿ ತುದಿಗೆ ಹಿಂಗಿತ್ತಲ್ಲ, ಅದಕ್ಕೆ ಮೋಸ್ಟ್ಲಿ ಇದು ಇಟ್ಟಿರ್ಬೋದೇನೋ ಅಮ್ಮ ಅಂತ ಈ ಕಡೆ ನಾನು ನೋಡಕ್ಕೆ ಹೋಗ್ತಿರಲ್ಲ ಅದನ್ನ.
ಈ ಥರ ಇವು ನಾಲ್ಕು ಮಿಕ್ಕಿದಾವೆ. ಇಲ್ಲಿ ಇಟ್ಟಿದ್ದ ಆನಂದ ಕಲರ್ ತಗೊಂಡ್ಲು ಪಾಪ. ತಿಂತಾಳೆ ಇವಾಗ. ಹಸಿರು ಇಲ್ಲಿದೆ ನೋಡಿ ಫ್ರೆಂಡ್ಸ್.
ಫಸ್ಟ್ ಸ್ವೀಟ್ ತಿಂದಿನ ಗೆದ್ದಿದ್ಯಲ್ಲ ಫಸ್ಟ್, ವಿನ್ನರ್ is first. ಈಗ ಸ್ವೀಟನ್ನು ತಿನ್ನು ಮಮ್ಮಿ. ನಾ ಮಾಡಿರೋಂಥ ಸ್ವೀಟ್ ಗಾಯ್ಸ್ ಅಷ್ಟು ನೀನೇ ತಿನ್ಬೇಕು.
ಹ್ಮ್
ಅಲ್ಲಿ ಖಾರ ಇದೆ ಐತಲ್ಲ, ನೀರು ಕುಡಿತೀನಿ ನಾನು ಬೇಕಿದ್ರೆ.
ಅಷ್ಟು ತಿಂತಾರೆ, ತಿನ್ನು, ನಂಗೆ ಎಷ್ಟು ಬೇಕಷ್ಟು ತಿಂತಾರಲ್ವಾ, ಎಷ್ಟು ಬೇಕಷ್ಟು ತಗೋ. ಹ್ಞೂ ಅಲ್ಲಿ
ಅದನ್ನ ಆಫ್ ಮಾಡು, ಅಲ್ಲಿಡು.
ಇಡ್ಬೇಕಾ?
ಹಾಂ, ಆಫ್ ಮಾಡಿ ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ಬಿಟ್ಟು ಅಲ್ಲಿ. ಹ್ಞೂ, it's my turn. ಏನು ಚಿಲ್ಲಿಯನ್ನು ತಿನ್ನಬೇಕು ಆಯಿತಾ? ತಿನ್ನಲ್ವಾ? ಗೇಮ್ is game, ಓಕೆನಾ? ಅದಾಗೇನು ಸಿಂಪತಿ ಮಾಡಬಾರ್ದು, ಓಕೆನಾ ಗೈಸ್? ನಾನು ಚಿಲ್ಲಿ ತಿಂತಾ ಇದ್ದೀನಿ.
ಇನ್ನೊಂದು ಒಂದು ಮಾತು. ಹಾಂ, ಇವಾಗ ನೀನು ತಿನ್ಬೇಕು, ತಗೋ.
ಒಂದೇನೆ ಜಾಸ್ತಿ ಇಟ್ಟಿದೆ ಅಷ್ಟೇ ಅಲ್ಲ,
ಹ್ಞೂ ಒಂದೇ ಒಂದು ಫುಲ್ ತಿನ್ಬೇಕು.
ಒಂದು ಫುಲ್ ತಿಂತೀನಿ. ಎಷ್ಟು ಖಾರ ಐತೆ ಏನೋ ಗೊತ್ತಿಲ್ಲ.
ಮುರಿದ್ರೆ ಗೊತ್ತಾಗುತ್ತೆ.
ಸ್ವಲ್ಪ ಇಲ್ಲೇ ಸ್ವಲ್ಪ ಘಾಟು ಜಾಸ್ತಿ ಬೇಡ,
ಘಾಟಾಯ್ತಾ? ಹ್ಞೂ
ಸ್ವಲ್ಪ ಘಾಟು ಐತೆ. ಒಂದ್ಸಲ ತಿನ್ಬಿಟ್ರೆ ಏನನ್ಸಲ್ಲ, ಸ್ವಲ್ಪ ಸ್ವಲ್ಪ ತಿನ್ಕೊಂಡೋದ್ರೆ ಆಗ್ಬಿಡುತ್ತೆ ಅನ್ಸುತ್ತೆ. ತಿಂತೀನಿ,
ಖಾರನಾ?
ಹಂಗೆಲ್ಲ ಮಾಡಬಾರ್ದು. ಗೇಮ್ ಗೇಮ್ is.
ತಿನ್ ತಿನ್ಬೇಕು. ಎಕ್ಸ್ಪ್ರೆಷನ್ ತೋರ್ಸೋಣ ಸ್ವಲ್ಪ ಅಗ್ಗಿಯೋದು ಇಷ್ಟೆಷ್ಟು ಹತ್ರ. ಆನ ಆನ್. ಅಯ್ಯೋ ದೇವಾ, ಅಯ್ಯೋ ದೇವಾ.
ಹ್ಞೂ
ಆಯ್ತಾ ಖಾರ?
ಕಣ್ಣಲ್ಲಿ ನೀರು. ಎಕ್ಸ್ಪ್ರೆಷನ್ ನೋಡ. ಐಸ್ ಕ್ರೀಮ್ ತಿನ್ನು, ಸರಿ ಆಗುತ್ತೆ.
ಹೋಗಿ ಬಿಡ್ಲ, ಹೋಗಿ ಬಿಡ್ಲ.
ಹಾಂ, ಹೋಗ್ಲು. ಅದು ಕೇಳಿ ಮತ್ತೆ ಕೇಳ್ತೀಯಾ?
ಹ್ಞೂ
ಹಾಕ್ ಹಾಕ್ ಹಾಕ್. ಹ್ಞೂ ಸರಿ, ಇದು ತಿನ್ನು, ಸರಿ ಆಗುತ್ತೆ.
ಸಾಕು,
ಇದು ತಿನ್ನು, ಸರಿ ಆಗುತ್ತೆ. ಅದನ್ನ ತೋರ್ಸೋದು ಬೇಡ.
ಸ್ವಲ್ಪ ನೀರು ಕುಡಿತೀನಿ. ಆಗುತ್ತೆ, ಕರೆಕ್ಟ್ ಆಗುತ್ತೆ.
ಹ್ಞೂ ಅದು ಬಾಯಿಗೆ ಉಗುಳು ಹೋಗಿ ಓದ್ಬಿಟ್ಲು, ಕಣ್ಣೆಲ್ಲ ಕೆಂಪಾಗವೆ.
ಇಲ್ಲ,
ಹೆಂಗೆ ಫ್ರೆಂಡ್ಸ್ ಗೇಮ್?
ಜೋಳ ಚಿಪ್ಸ್ ಚಾಲೆಂಜು.
ಇವಾಗಲೇ ಕಂಡೋಯ್ತು ಜೋಳ ಚಿಪ್ಸ್ದು ಚಾಲೆಂಜ್, ಇವಾಗಲೇ ಕಣ್ಣಿಗೆ ಬಂದು ಹೋಗ್ಬಿಡ್ತು. ಇನ್ನ ಇದು ಅದೆಷ್ಟು ಇರ್ಬೋದು ಜೋಳ ಚಿಪ್ಸ್ದು. ಇದೆ ಭಾಳ ಖಾರ ಆಯ್ತಾ
ಹ್ಮ್
ಫ್ರೆಂಡ್ಸ್? ಹೇಗಿದೆ ಅಂತ ಟ್ರೆಸ್ಟ್ ಟೆಸ್ಟ್ ಮಾಡೋಣ. ನಾನು ತಿಂದೆ,
ಹ್ಮ್ ಹ್ಮ್
ಭಯಂಕರ ಇದೆ.
ಹೋಗಿರಮ್ಮ, ಯಾಕೆ ತಿಂದೆ? ತಿನ್ನಂತಾರ ನಿಂಗೆ? ಸಕ್ಕರೆ.
ನಾನು ಹೆಂಗಿರ್ತಪ್ಪ. ಆ
ಭಾಳ ಖಾರ ಐತಮ್ಮ.
ನುಂಗಲ್ನ
ಸ್ವಲ್ಪ ರಸ ಅನ್ನೋದೆ ಖಾರ ಎಲ್ಲ ಓದಿಲ್ಲ. ನೀರ್ ಕುಡಿ. ಯಾಕೆ ತಿಂದೆ? ನಾನು ಸೋತಿದ್ದೆ, ನಾನು ತಿನ್ಬೇಕು, ನೀನ್ ಯಾಕೆ ತಿಂದಮ್ಮ? ಸ್ವೀಟ್ ತಿನ್ ಕಮ್ಮಿ ಆಗುತ್ತೆ. ಹ್ಮ್ ಯಾಕೆ ತಿಂದೆ? ತಿನ್ನು ಅಂತಂದ್ರ ನಾತಿ ಯಾಕೆ ತಿಂದೆ ನೀನು ಅಂತ.
ಇವೆಲ್ಲ ಉರಿಯಕತ್ವು.
ಕಿವಿ ಹ್ಮ್ ಉರಿಯುತ್ತೆ. ಜೋಲೋ ಚಿಪ್ಸ್ ಚಾಲೆಂಜ್ ಮಾಡಕ್ ಆಗತ್ತಿದ್ಕ ಭಾಳ ಖಾರ ಇರುತ್ತದು.
ಜೋಳ ಚಿಪ್ಸು ಇಲ್ಲ ಆಗೋಯ್ತು. ಜೋಳ ಚಿಪ್ಸು ಇಲ್ಲ ಆಗೋಯ್ತು ಫ್ರೆಂಡ್ಸ್. ಜೋಳ ಚಿಪ್ಸು ಇಷ್ಟ ಎಫೆಕ್ಟ್. ನೀರು
ವಾಂತಿ. ಫುಲ್ ಈಗ ಸ್ವಲ್ಪ ವಾಸಿ ಖಾರ ಫುಲ್ ಕಮ್ಮಿ ಆಯ್ತು.
ಕಮ್ಮಿ ಆಯ್ತಾ?
ಕಮ್ಮಿ ನೋಡಿ,
ಕಣ್ಣೆಲ್ಲ ಕೆಂಪಾಗ ನೋಡಿ. ಕಣ್ಬಿಡ ಮೇಲಕ್ಕೆ
ಕೆಂಪಾಗೈತೆ.
ಸ್ವಲ್ಪ ಇಲ್ಲಿ ನೋಡ್ರೆ ಕಾಣುತ್ತೆ.
ಹ್ಮ್
ಯಾಕಾದ್ರೂ ಗೇಮ್ ತಗೊಂಡು ಆಟ ಆಡೋಕ್ಕೆ ನಾನೇ ಆ ಗೇಮ್ ಇದು ಮಾಡಿದ್ದು.
ಏನಾಯ್ತು? ಆ ಗೇಮ್ ಅಂದ್ರೆ ಕಾಮನ್ ಇವೆಲ್ಲ ಬಿಡು.
ಖಾರ ವಾಂತಿ ವಾಂತಿ ಎಲ್ಲ ಆಗೋಯ್ತಲ್ಲ,
ಅದು ಖಾರ ತಿನ್ನಲ್ಲ, ಫುಲ್ ಇದು ನುಂಗ್ದೆ ಅದು ರಸ
ನುಂಗಬಾರ್ದಿತ್ತು ನೀನು.
ಅದಾಗಿದ್ದಲ್ಲ, ಆ ಫುಲ್ ತಿನ್ಬೇಕು ಅಂತ ಫುಲ್ ತಿನ್ನಕ್ಕಂತ ಹೋಗಿದ್ ನಾನು. ಫುಲ್ ಹಿಂಗಾಗೈತೆ ಅಷ್ಟೇ ಬಿಡು, ಹೋತಲ್ಲ ಫುಲ್ ಕಮ್ಮಿ ಆದ ಖಾರ.
ಹ್ಞೂ
ನಿಂಗೆ ಹೆಂಗದ ಖಾರ?
ನಂಗೆ ಕಮ್ಮಿ ಆಯ್ತು ಖಾರ. ಜಲ ಇಲ್ಲ ಸ್ವಲ್ಪ ಉರಿತಿತ್ತು ಅಷ್ಟೇ.
ಉರಿತೈತೆ ಫುಲ್ ತಿಂದ
ನಾಲ್ಗೆ ಒಂಚೂರು ಅಗ್ದೆ ಅಷ್ಟೇ, ನುಂಗ್ಲಿಲ್ಲ. ಒಂದು ಹನಿ ಅಷ್ಟೇ ರಸ ಹೋಯ್ತು ಅಷ್ಟೇ. ನಾನು ಹಂಗೆ ಅಗ್ದಿದ್ಕೆ ಅಷ್ಟು ಬೊಂಬಳೆ ಬಡ್ಕೊಂಡೆ. ಇವಳು ರಸ ಎಲ್ಲ ನುಂಗಳು ಫ್ರೆಂಡ್ಸ್, ನುಂಗ್ಬಿಟ್ಟು
ಆಯೋಗರು ಫುಲ್ ನುಂಗನ ಅಂತ ಹೋಗ್ಬಿಟ್ಟಿದ್ದೆ.
ಅವಳು ಇನ್ನ ಏನಿಲ್ಲ ವಾಸ್ಕೆ ಮಲ್ಕೊಂಬಿಡೋಳು ಒಂದ್ ಎರಡು ದಿನ ಹೊಟ್ಟೆ ಉರಿ.
ಅಂದ್ರೆ ಒಂದು ಈಗ ಒಂದ್ ಫುಲ್ ತಿನ್ಬೇಕು ಅಂದ್ರೆ ಫುಲ್ಲು ಫುಲ್ ತಿನ್ ತಿನ್ಬೇಕಲ್ವ ಅದನ್ನ
ಹ್ಮ್
ಮೆಣಸಿನ್ಕಾಯಿ ಅಂತ ಫುಲ್ ನುಂಗಕ್ಕಂತ ಹೋಗ್ಬಿಟ್ಟಿದ್ದೆ.
ಅರ್ಧ ನುಂಗೇ ಬಿಟ್ಟಾಳೆ.
ಆ ರಸ ನುಂಗಿನೇ ಫುಲ್ ಇಲ್ಲಲ್ಲ, ಎದೆಯಲ್ಲೆಲ್ಲ ಎಲ್ಲ ಉರಿದ್ಬಿಡ್ತು.
ಅಯ್ಯಯ್ಯ
ನಾಲ್ಗೆ ಫುಲ್ಲು ಇಲ್ಲಿ ಸೈಡು ಇಲ್ಲೆಲ್ಲ ಕಿವಿಯೆಲ್ಲ ಉರಿಯೋಕೆ ಸ್ಟಾರ್ಟ್ ಆಗ್ಬಿಡ್ತು. ಯಪ್ಪ ಇನ್ನು ನುಂಗ್ಬಿಟ್ರೆ ಅಂತ ನಿಜ ಆಗಲ್ಲ ನನ್ನ ಕೈಲಿ. ತಲೆ ಕಣ್ಣು ಇದು ತಲೆ ಎಲ್ಲ ಒಂಥರ ದಿಮ್ಮು, ತಲೆ ಕಣ್ಣೇ ಬಿಡೋಕ್ಕಾಗ್ತಿರ್ಲಿಲ್ಲ, ಹಂಗಾಗ್ತಿತ್ತ. ಕೈ ನೋವಾ ಆಗ್ತಿತ್ತ. ಅದಕ್ಕೇನೆ ಏನು ಫುಲ್ ನುಂಗ್ಬಿಟ್ರೆ ಅಂತ ಆಗಲ್ಲಪ್ಪ ಅಂತ ಉತ್ತೆ ಸ್ವಲ್ಪ ಅದು ಏನು ಸಿಪ್ಪೆ ಸಿಪ್ಪೆ ಬರುತ್ತೆ ಉತ್ಬಿಟ್ಟು ರಸ ನುಂಗ್ದೆ, ಅದಕ್ಕೆ ಹಂಗೆ ಆಗ್ಬಿಡ್ತು.
ರಸ ನುಂಗಿದೆ ಅದಕ್ಕೆ.
ಕಮ್ಮಿ ಆಯ್ತು ಬಿಡು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಜೋಲೋ ಚಿಪ್ಸ್ ತಿನ್ನೋದೇ ಬೇಡ, ಇಲ್ಲೇ ಆಗ್ಬಿಡ್ತು. ಜೋಲೋ ಚಿಪ್ಸ್ ಏನ್ ಕತೆ ಇರುತ್ತೆ ಅನ್ನೋದು ಇಲ್ಲೇ ಗೊತ್ತಾಗ್ಬಿಡ್ತು. ಒಂದು ಗೇಮ್ ಆಡೋದಕ್ಕೆ ಹೋಗಿ ಆಶಾ ಗೇಮಲ್ಲಿ ಕರೆಕ್ಟಾಗಿರ್ಬೇಕು, ಅಥವಾ ಮೆಣಸಿನ್ಕಾಯಿ ತಿನ್ಬೇಕಾದ್ರೆ ತಿನ್ಬೇಕು. ಅಲ್ಗೂ ನಾನು ಸ್ವಲ್ಪ ತಿನ್ನು ಅಂತ ಅಂದೆ ಅವಳಿಗೆ. ಇಲ್ಲ, ಅದು ಕರೆಕ್ಟಾಗಿದ್ರೇನೆ ಅದು ಏನು ಅಂತಂದ್ರೆ ಅದು ಆಟ ಅನ್ಸ್ಕೊಳ್ಳೋದು ಅಂತ, ಕರೆಕ್ಟಾಗಿದ್ರೇನೆ ಆಟ ಅನ್ಸ್ಕೊಳ್ಳೋದು ಅಂತ ಅವಳೇನ್ ಮಾಡಿದ್ಲು, ಅಷ್ಟು ನುಂಗಕ್ ಹೋಗ್ಬಿಟ್ಟಿದ್ಲು. ಅದು ಒಂದ್ ಸ್ವಲ್ಪ ನುಂಗ್ ಬೊಂಬಡೆ ಬಡ್ಕೊಳಕ್ ಸ್ಟಾರ್ಟ್ ಮಾಡಿದ್ಲು. ಅವಾಗ ಹೊರಗಡೆ ಒಂದಿಷ್ಟು ಉಗುತ್ಲು, ಎಲ್ಲ ಎಲ್ಲ ಉರಿ ಎತ್ತಿ ಖಾರ ಸ್ಟಾರ್ಟ್ ಆಗ್ಬಿಡ್ತು. ಹಂಗಾಗಿ ಅವಳು ಒಟ್ಟು ಆಟದಲ್ಲಿ ಕರೆಕ್ಟಾಗಿ ಗೇಮ್ ಗೇಮಲ್ಲಿ ಗೆದ್ದಿದ್ದಾಳೆ. ಅವಳೇ ಗೆದ್ದಿರೋದು ಹೇಳ್ಬೇಕು ಅದು. ಯಾಕಂದ್ರೆ ಅವಳು ಸೋತು ಗೆದ್ದಂಗೆ.
ಹೆಂಗೆ? ಅಯ್ಯೋ ಅಯ್ಯೋ.
ಯಾಕಂದ್ರೆ ಮೆಣಸಿನ್ಕಾಯಿ ತಿಂದು ಮೋಸವಾಗಿ ಉಗುಳಕ್ ಹೋಗ್ಲು, ಅದು ಮೋಸದಾಗೆ ಅವಳೇನ್ ತಿಂದೆ ಅನ್ನೋ ನಾಟಕ ಆಡ್ಲಿಲ್ಲ. ಅಷ್ಟುನು ತಿಂದ್ಲು, ಒಂದ್ ಅರ್ಧ ನುಂಗಿದಳು. ಅಷ್ಟು ನುಂಗ್ಬೇಕು ಅಂತ ಹೋಗಿ ವಾಂತಿನೆಲ್ಲ ಮಾಡ್ಕೊಂಡ್ಲು. ಹೇಳ್ಬೇಕು ಅಂದ್ರೆ ನಾನೆಲ್ಲ ಗೆದ್ರದ್ ಗೇಮಲ್ಲಿ ಇವಳು. ಆ ಗೇಮ್ ಪಾಲಿಸಿ ಏನಿರುತ್ತಲ್ಲ ಗೇಮಲ್ಲಿ, ಸೋತವರು ಮೆಣಸಿನ್ಕಾಯಿ ತಿನ್ಬೇಕು, ಗೆದ್ದವರು ಸ್ವೀಟ್ ತಿನ್ಬೇಕು ಅನ್ನೋದು, ಅದರಲ್ಲಿ ಕರೆಕ್ಟಾಗಿ ಅದನ್ನು ನುಂಗಕ್ಕೆ ಹೋಗ್ಬಿಟ್ಟಿದ್ಲು ಪಾಪ. ಅದೊಂದು ಅರ್ಧ ನುಂಗಿದೆಲ್ಲ ಇದೆಲ್ಲ ಉರಿ ಎತ್ತಿ ಇದೆಲ್ಲ ಇದಾಗಿ ವಾಮಿಟ್ ಎಲ್ಲ ಆಗ್ಬಿಡ್ತು ಲಾಸ್ಟಿಗೆ. ನೋಡಿದ್ರಲ್ಲ ಇವತ್ತಿನ ಒಂದು ವಿಡಿಯೋ ಯಾವ ಥರ ಇತ್ತು ಅಂತೇಳಿ ದಯವಿಟ್ಟು ಕಮೆಂಟಲ್ಲಿ ಒಳ್ಳೆ ರೀತಿಯಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗಿತ್ತು ಅಂತ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ, ಹಾಗೆ ವಿಡಿಯೋ ಹೇಗೆ ಅನ್ಸುತ್ತೆ ಅಂತ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಒಂದು ಚಾನಲ್ಗೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಸಬ್ಸ್ಕ್ರೈಬ್ ಆಗ್ತಾನೆ ಇಲ್ಲ, ಹಾಗೆ ನೋಡ್ತಾ ಇದ್ದ ಆಗಿಲ್ದಿರೋರು ಸಬ್ಸ್ಕ್ರೈಬ್ ಆಗ್ದೇನೆ ನೋಡ್ತಾ ಇದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಇಷ್ಟೇನೆ. ನನ್ನ ಮಗಳೊಂದು ಚಾನಲ್ ಇದೆ, ಅದು ಬಂದು ರಶ್ಮಿ ಕರೆಪ್ಪ ಅಂತ, ಅವಳಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಇಷ್ಟೇನೆ friends. Take care, bye, love you all, bye.